ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಸದ್ಯ ದಕ್ಷಿಣ ಕನ್ನಡ ಹಾಗೂ udupi ಜಿಲ್ಲೆ honeytrap ಪ್ರಕರಣಕ್ಕೆ ಭಾರಿ ಸುದ್ದಿ ಆಗ್ತಾ ಇದೆ. ಆದರೆ ಇದುವರೆಗೂ ಈ ಎರಡೂ ಪ್ರಕರಣದಲ್ಲಿ ಯಾವೊಬ್ಬ ಆರೋಪಿಯ ಬಂಧನವಾಗಿಲ್ಲ. ಹೆಣ್ಣನ್ನ ಮುಂದಿಟ್ಟು ನಡೆಸುವ ಈ ಜಾಲಕ್ಕೆ ಸಿಕ್ಕಿ ಒಬ್ಬಾತ ಹತ್ರತ್ರ ಏನಿಲ್ಲ ಅಂದ್ರೂ ಅರ್ಧ ಕೋಟಿ ರೂಪಾಯಿ ದುಡ್ಡು ಕಳ್ಕೊಂಡ್ರೆ ಇನ್ನೊಬ್ಬ ದುಡ್ಡಿನ ಜೊತೆಗೆ ಪ್ರಾಣವನ್ನ ಕಳೆದುಕೊಂಡಿದ್ದಾನೆ. ಆದರೆ ಈ ಎಪಿಸೋಡ್ನಲ್ಲಿ ನಾವು ನಿಮಗೆ ವಿಟ್ಲದಲ್ಲಿ ನಡೆದ honeytrap ಪ್ರಕರಣದ ಸ್ಟೋರಿಯನ್ನ ಮುಂದಿಡ್ತೀವಿ. ಅವರು ಕೇರಳ ಮೂಲದ ಅಶ್ರಫ್. ಐವತ್ಮೂರು ವರ್ಷದ ಅಶ್ರಫ್ ಪತ್ನಿ ಅದ್ಯಾವುದೋ ಅನಾರೋಗ್ಯಕ್ಕೆ ತುತ್ತಾಗಿದ್ದಾರೆ. ಸೌದಿ ಅರೇಬಿಯಾದಲ್ಲಿ ಉದ್ಯೋಗ ಹೊಂದಿರುವ ಅಶ್ರಫ್ ಅವರಿಗೆ ಮತ್ತೊಂದು ಮದುವೆ ಆಗುವ ಆಸೆ ಹುಟ್ಟಿತ್ತು. ಇದನ್ನು ಕಾಸರಗೋಡಿನ ಸಫಿಯಾ ಜೊತೆಗೆ ಹೇಳ್ಕೋತಾರೆ. ಬ್ರೋಕರ್ ಕೆಲಸ ಮಾಡ್ತಿದ್ದ ಸಫಿಯಾ ವಿಟ್ಲ ಮೂಲದ ಹೆಣ್ಣನ್ನ ತೋರಿಸ್ತಾಳೆ. ಹೀಗೆ ಮಂಗಳೂರಿನ ಮಾಲ್ ಒಂದರಲ್ಲಿ ಹೆಣ್ಣು ನೋಡಿದ್ದ ಅಶ್ರಫ್ ಆ ನಂತರ ಮಾತ್ರ ಆಗಿದ್ದು ಅಕ್ಷರಶಃ honeytrap. ಇದನ್ನು honeytrap ಅನ್ಬೇಕೋ ಸೆಕ್ಸ್ ಟ್ರ್ಯಾಪ್ ಅನ್ಬೇಕೋ ಗೊತ್ತಿಲ್ಲ. ಮೊದಲಿಗೆ ಹೆಣ್ಣು ನೋಡಿ ಬೇಡ ಅಂದಿದ್ದ ಅಶ್ರಫ್ ಆ ನಂತರದಲ್ಲಿ ಮತ್ತೆ ವಿಟ್ಲಕ್ಕೆ ಬಂದಿದ್ದಾರೆ. ಅಲ್ಲಿಂದ ಅದೇನೋ ನಡೆದಿದೆಯೋ ಗೊತ್ತಿಲ್ಲ. ಪ್ರಕರಣದ ಎರಡನೇ ಆರೋಪಿ ಅಂದ್ರೆ ಅಶ್ರಫ್ ನೋಡಿದ ಹೆಣ್ಣು ತನ್ನನ್ನ ನೀವು ಮದುವೆ ಆಗ್ಲೇಬೇಕು ಅಂತ ಹಠಕ್ಕೆ ಬಿದ್ದಿದ್ದಾಳೆ. ಅಷ್ಟಾಗುತ್ತಲೇ ಈ ಕೇಸ್ನಲ್ಲಿ ಬಶೀರ್, ಸರ್ಫುದ್ದೀನ್, ಸಫಿಯಾ, ಜುಬೈದಾ, ಆಯಿಷಾ ಮಿಶ್ರಿಯಾ ಸೇರಿದಂತೆ ಒಂಬತ್ತು ಜನರು ತಮ್ಮ ಅಸಲಿ ಆಟವನ್ನ ಶುರುವಿಟ್ಟಿದ್ದಾರೆ. ಹೆಣ್ಣು ನೋಡಲು ಬಂದ ಅಶ್ರಫ್ ಅದೆಲ್ಲೋ ಎಡವಿದ್ದೇ ಈ ಬಕಾಸುರರಿಗೆ ಟ್ರ್ಯಾಪ್ ಮಾಡಲು ಕಾರಣವಾಗಿತ್ತು. ಬಶೀರ್ ಎಂಬಾತ ಮೊದಲಿಗೆ ಕರೆ ಮಾಡಿ ಒಂದು ಕೋಟಿ ರೂಪಾಯಿ ಕೊಟ್ರೆ ಕೇಸನ್ನ ಕ್ಲೋಸ್ ಮಾಡೋದಾಗಿ ಆಫರ್ ಕೊಟ್ಟಿದ್ದ. ಅನಂತರ ಹಂತ ಹಂತವಾಗಿ ಅಶ್ರಫ್ ಕಳೆದುಕೊಂಡಿದ್ದು ಒಟ್ಟು ನಲವತ್ತ ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ರೂಪಾಯಿ. ಅಲ್ಲಿಗೆ ಮುಗಿದಿಲ್ಲ. ಕೂತಲ್ಲಿ ದುಡ್ಡು ಸಿಗುತ್ತೆ ಅಂದ್ರೆ ಯಾರಿಗೆ ಕಹಿಯಾಗುತ್ತೆ ಹೇಳಿ. ಮೊದಲೇ ಸೌದಿಯಲ್ಲಿ ಚೆನ್ನಾಗಿ ದುಡಿದು ದುಡ್ಡು ಮಾಡಿರುವ ಅಶ್ರಫ್ ರನ್ನ ಈ ಟ್ರ್ಯಾಪ್ ಗ್ಯಾಂಗ್ ಚೆನ್ನಾಗಿಯೇ ವಸೂಲಿ ಮಾಡಿದೆ. ಮೊನ್ನೆ ಮೊನ್ನೆವರೆಗೂ ಲೂಟಿ ಮಾಡಿದೆ. ಕೊನೆಗೆ ನಿಮ್ಮ ಸೆಕ್ಸ್ ವಿಡಿಯೋ ಬಿಡೋದಾಗಿ ಬಶೀರ್ ಎಂಬಾತ ಹೇಳಿದ ಮೇಲೆ ಈ ಅಪ್ಪ ಅಶ್ರಫ್ ಹೆದರಿಬಿಟ್ಟಿದ್ದಾರೆ. ವಿಧಿ ಇಲ್ಲದೆ ವಿಟ್ಲ ಠಾಣೆಯಲ್ಲಿ ಕೇಸನ್ನ ದಾಖಲಿಸಿದ್ದಾರೆ. ಇದು ಹನಿ ಟ್ರ್ಯಾಪ್ನ ಒಂದು ಮುಖವಾದರೆ ಈ ಕೇಸಿನ ಹಿಂದೆ ಇನ್ಯಾವುದೋ ನಿಗೂಢ ಸಂಗತಿಗಳು ಇದ್ದಾವೆ ಅನ್ನೋದು ಸತ್ಯ. ಇಲ್ಲ ಅಂತಂದ್ರೆ ಡಾಕ್ಟರ್ ಅರುಣ್ ರಂತಹ ದಕ್ಷ ಎಸ್ಪಿಯನ್ನು ಹೊಂದಿರುವ ಜಿಲ್ಲೆಯ ಪೊಲೀಸರು ಇಷ್ಟಾಗುತ್ತಲೇ ಆರೋಪಿಗಳನ್ನ ಬಂಧಿಸಬೇಕಿತ್ತು. ತನ್ನ ಪತ್ನಿಗೆ ಅನಾರೋಗ್ಯ ಇದ್ದ ಮಾತ್ರಕ್ಕೆ ಅಶ್ರಫ್ ಎರಡನೇ ಮದುವೆಗೆ ಹೊರಟ್ರ ಅಥವಾ ತಾನು ಮದುವೆಯಾಗೋದಾಗಿ ಹೇಳಿ ಇನ್ನೊಂದು ಹೆಣ್ಣಿಗೆ ಮೋಸ ಮಾಡಿದ್ರ ಗೊತ್ತಿಲ್ಲ. ಪತ್ನಿ ಅನಾರೋಗ್ಯ ಪೀಡಿತೆ ಅನ್ನೋ ಒಂದೇ ಕಾರಣಕ್ಕೆ ಗಂಡ ಇನ್ನೊಂದು ಮದುವೆಯಾಗಬಹುದೇ ಅನ್ನೋ ಪ್ರಶ್ನೆಯೂ ಸಹಜ. ಅದೇ ಪರಿಸ್ಥಿತಿಯಲ್ಲಿ ಗಂಡನೇನಾದರೂ ಅನಾರೋಗ್ಯಕ್ಕೆ ಒಳಗಾಗಿದ್ರೆ ನಿಜ ಅಲ್ವಾ? ಮನೆಯವರಿಗೂ ಹೇಳದೆ ಅಶ್ರಫ್ ಅದೇನೋ ಬಚ್ಚಿಡಲು ಹೊರಟಿದ್ದೆ ನಲವತ್ತ ನಾಲ್ಕು ಲಕ್ಷ ರೂಪಾಯಿ ಕಳೆದುಕೊಳ್ಳುವಂತೆ ಮಾಡಿತು. ಅತ್ತ ಮದುವೆನೇ ಆಗದವ ನೋಡಲು ಬಂದ ಹೆಣ್ಣಿನ ಜೊತೆ ಅದ್ಯಾಕೆ ಸಂಪರ್ಕ ಬೆಳೆಸಿಕೊಂಡ ಅನ್ನೋದು ನಿಗೂಢ ಪ್ರಶ್ನೆ. ಇದೇ ವೀಕ್ನೆಸ್ ಅಶ್ರಫ್ ಎಂಬ ಎನ್ಆರ್ಐ ಉದ್ಯಮಿಯ ಬದುಕನ್ನೇ ದಿಕ್ಕಾಪಾಲ್ ಮಾಡಿಬಿಟ್ಟಿದೆ. ವಕೀಲೆ ಸೌದಾ ಅವರೇ ಅಶ್ರಫ್ ಕಡೆಯಿಂದಲೂ ತಪ್ಪಾಗಿರಬಹುದು ಅಂತಾರೆ. ಅದೇನೇ ಇರಲಿ, ಒಂದು ವೇಳೆ ಹೆಣ್ಣಿಗೆ ಮೋಸವಾಗುತ್ತಿದ್ರೆ ಅದಕ್ಕೊಂದು ತೀರ್ಮಾನ ಮಾಡಲು ಬೇರೆಯದ್ದೇ ಆದ ವ್ಯವಸ್ಥೆಗಳಿದ್ವು.
ಕಾನೂನು ಇದ್ದುವು. ಆದರೆ ನಲವತ್ತ ನಾಲ್ಕು ಲಕ್ಷ ರೂಪಾಯಿ ನುಂಗಿದ್ದು ಮಾತ್ರ ಸರಿಯಲ್ಲ. ಹನಿ ಟ್ರ್ಯಾಪೋ ಸೆಕ್ಸ್ ಟ್ರ್ಯಾಪೋ, ಒಟ್ಟಿನಲ್ಲಿ ಕೂತಲ್ಲಿ ಲಕ್ಷ ಲಕ್ಷ ಗಳಿಸೋ ಇಂತಹ ಜಾಲದ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲೇಬೇಕು. ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. Thank you. Jai Hind.